ಯುವಜನರು ದೇಶದ ನಾಯಕರಾಗಬೇಕು. BA Jagirdar. Independent sangram ನ್ಯೂಸ್ಗೆ ಸ್ವಾಗತ. ನಮ್ಮ ದೇಶದಲ್ಲಿ ವಿವಿಧ ಜಾತಿ, ಮತ, ಧರ್ಮಗಳು ಮತ್ತು ನೂರಾರು ಭಾಷೆ ಮತ್ತು ಸಂಸ್ಕೃತಿಗಳನ್ನು ಒಳಗೊಂಡ ದೇಶ ಭಾರತ ಇಡೀ ಜಗತ್ತಿಗೆ ಮಾದರಿಯಾಗಿದೆ ಎಂದು ಅಂಜುಮನ್ ಸಂಸ್ಥೆಯ ಉಪಾಧ್ಯಕ್ಷರಾದ BA Jagirdar ಅವರು ಹೇಳಿದರು. ಅವರು ಧಾರವಾಡ ತಾಲೂಕಿನ ಹಾರೋಬೆಳವಡಿ ಗ್ರಾಮದಲ್ಲಿ ಆಯೋಜಿಸಿದ್ದ NSS ಶಿಬಿರದ ಕಾರ್ಯಕ್ರಮದ ಸಮಾರೋಪ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಅಂಜುಮನ್ ಡಿಗ್ರಿ ಕಾಲೇಜಿನ ಪ್ರಾಂಶುಪಾಲರಾದ IA Mulla ಮಾತನಾಡಿ, ನಮ್ಮ ವಿದ್ಯಾರ್ಥಿಗಳು ಈ ಗ್ರಾಮದ ಜನರಿಗೆ ಅನುಕೂಲವಾಗುವ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಅದಕ್ಕೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು, SDMC ಅಧ್ಯಕ್ಷರು, ಸದಸ್ಯರು ಮತ್ತು ಗ್ರಾಮಸ್ಥರು ಸಹಾಯ ಸಹಕಾರ ನೀಡಿದ್ದಕ್ಕಾಗಿ ಧನ್ಯವಾದಗಳನ್ನು ತಿಳಿಸಿದರು. SDMC ಅಧ್ಯಕ್ಷರಾದ ಶಿವಾಜಿ ಕಣಾಜಿ ಅವರು 7 ದಿನದ ಕೆಲಸವನ್ನು ಸವಿಸ್ತಾರವಾಗಿ ತಿಳಿಸಿದರು. ಕಣ್ಣಿನ ತಪಾಸಣೆ, ಮಹಿಳಾ ಸಬಲೀಕರಣ, ಸಾಯಂಕಾಲ ವಿಶೇಷ ಉಪನ್ಯಾಸ, ಮನರಂಜನೆ ಕಾರ್ಯಕ್ರಮ, ಶಾಲೆಯ ಒಳಗೆ ವಿದ್ಯಾರ್ಥಿಗಳಿಂದ ವಿವಿಧ ಚಿತ್ರ ಬಿಡಿಸಿದ್ದು, ಊರು ಸ್ವಚ್ಛತೆ, ಅಂಬೇಡ್ಕರ್ ಭವನ ಸ್ವಚ್ಛತೆ, ಮಾರುತಿ ದೇವಸ್ಥಾನ ಮುಂದೆ ಕಟ್ಟಿ ಕಟ್ಟಿದ್ದು, ದೇವಸ್ಥಾನ ಸ್ವಚ್ಛತೆ, ಹೀಗೆ ಸಾಕಷ್ಟು ಕೆಲಸಗಳನ್ನು ಮಾಡಿದ್ದಾರೆ. ಈ ಹಿಂದೆ ಯಾವ NSS camp ಕೂಡ ಇಷ್ಟು ಕೆಲಸ ಮಾಡಿಲ್ಲ. ಗ್ರಾಮದ ಪರವಾಗಿ ಅಂಜುಮನ್ ಸಂಸ್ಥೆಗೆ ಧನ್ಯವಾದಗಳೆಂದು ಹೇಳಿದರು. ಶಶಿಕಲಾ ಬಡಿಗೇರ್ ಅವರು ಮಾತನಾಡಿ, ಮತ್ತೆ ನಮ್ಮೂರಿಗೆ ಈ NSS camp ಬರಲಿ ಎಂದು ಕೇಳಿಕೊಂಡರು. ಸಹಾಯ ಸಹಕಾರ ನೀಡಿದವರನ್ನು ಸನ್ಮಾನಿಸಲಾಯಿತು. ಎಲ್ಲ ಅತಿಥಿಗಳನ್ನು NSS ಅಧಿಕಾರಿ ಡಾಕ್ಟರ್ ನಾಗರಾಜ್ ಗುಡ್ಗನ್ನವರು ಸ್ವಾಗತಿಸಿದರು. ಕಾರ್ಯಕ್ರಮವನ್ನು ನಿಯಾದ್ ನಿರೂಪಿಸಿದರು. ಮಹಾಬೂನಿ ಶಿಬ್ರಿದ್ ವರದಿ ಓದಿದರು. ಪ್ರೊಫೆಸರ್ ಉಲ್ಲಾಸ್ ದೊಡ್ಮನಿ ಸನ್ಮಾನ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ Kalavva Badiger, doctor NB Nalatwad, doctor AS Ballari, NSS ಅಧಿಕಾರಿಗಳಾದ doctor TM Syed, doctor Rudresh Meti, college ಸಿಬ್ಬಂದಿದವರು ಉಪಸ್ಥಿತರಿದ್ದರು. ನೂರಾರು ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಣಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಾನಚತುರಾಯ ಗಾನಪ್ರಾಣಾಯ ಗಾನಾಂತರಾತ್ಮನೇ ಗಾನೋಸ್ತು ಕಾಯ ಗಾನಮತ್ತಾಯ ಗಾನೋಸ್ತು ಕಮನಸೇ.
ಸೇವೆಯ ಮಾಡೋಣ ಬನ್ನಿ, ಒಬ್ಬರಿಗೊಬ್ಬರು ಕಲಿಸುವ ಧೋರಣೆ, ಒಬ್ಬೊಬ್ಬರೊಂದೊಂದು ಗಿಡ ಬೆಳೆಸುವ ಪ್ರೇರಣೆ, ಮಿತ ಸಂತತಿ ಹಿತ ನುಡಿಯ ನುಡಿಯೋಣ ಬನ್ನಿ, ಸೇವೆಯ ಮಾಡೋಣ ಬನ್ನಿ, ಸೇವೆಯ ಮಾಡೋಣ ಬನ್ನಿ, ಪರಿಸರ ಅಭಿವೃದ್ಧಿ ಮಾಡುತ್ತಾ ಸಾಗೋಣ, ಜೈವಿಕ ಅನಿಲಂತ್ರ ಪ್ರಚಾರಗೊಳಿಸೋಣ, ಹೊಗೆರಹಿತ ಒಲೆಗಳನ್ನು ನಿರ್ಮಾಣ ಮಾಡಿ ಸೇವೆಯ ಮಾಡೋಣ ಬನ್ನಿ, ಸೇವೆಯ ಮಾಡೋಣ ಬನ್ನಿ. ಜಾತಿ ಮತ ಪಂಥಗಳ ಭೇದವ ಮರೆತು ಸದ್ಭಾವದಿಂದ ಎಲ್ಲರಲ್ಲೂ ಬೆರೆತು ದ್ವೇಷ ಅಸೂಯೆ ಮನದಿಂದ ಕಳೆದು ಸೇವೆಯ ಮಾಡೋಣ ಬನ್ನಿ, ಸೇವೆಯ ಮಾಡೋಣ ಬನ್ನಿ.
ಪ್ರತಿಯೊಂದು ದಿನವೂ ಹೊಸ ಹೊಸ ವಿಷಯ, ಹೊಸ ಹೊಸ ಸವಾಲು ಮತ್ತು ಹೊಸ ಹೊಸ ಸಂತೋಷಗಳನ್ನು ನೀಡುತ್ತಿದ್ದವು. ಹಾಗೆಯೇ ಮೊದಲ ದಿನವಾದ ಕಾಲೇಜಿನಿಂದ ಹಾರೋಬೆಳವಡಿ ಗ್ರಾಮಕ್ಕೆ ತೆರಳಿದಾಗ ನಮಗೆ ಬಹಳಷ್ಟು ಜನ ಅಂದರೆ ಶಿಬಿರಾರ್ಥಿಗಳಲ್ಲಿ ಪರಿಚಯ ಇರಲಿಲ್ಲ. ಹಾಗಾಗಿ ಆಮೇಲೆ ನಂತರ ಅಲ್ಲಿ ಇಲ್ಲಿ ಬಂದ ನಂತರ ಹಲವಾರು ಅಂದರೆ ಸ್ವಯಂ ಸೇವಕರು ನಮಗೆ ಪರಿಚಯವಾದರು. ಅವರ ಜೊತೆ ಮಾತನಾಡುತ್ತಾ, ಅವ್ರ ಜೊತೆ ಸಮಯ ಕಳೆಯುತ್ತಾ ನಮಗೆ ತುಂಬ ಆತ್ಮೀಯ ಸ್ನೇಹ ಬಾಂಧವ್ಯವನ್ನು ಬೆಳೆಯಿತು ಅಂತ ಹೇಳ್ತೀನಿ. ಮತ್ತು ಮೊದಲ ದಿನವೇ ಆ ಸ್ನೇಹ ಸಂಬಂಧ ಬೆಳೆಯಿತು. ಮತ್ತು ಈ NSS ಶಿಬಿರದಿಂದ ಒಂದು ಹಳ್ಳಿಯ ವಾತಾವರಣ, ಅಲ್ಲಿನ ಪರಿಸರ ಮತ್ತು ಅಲ್ಲಿಯ ಜನರ ವರ್ತನೆ ಮತ್ತು ನಡವಳಿಕೆ, ಅಲ್ಲಿಯ ಜನರ ಒಂದು ಸಾಂಸ್ಕೃತಿಕ ಕಲ್ಚರಲ್ ಇವೆಲ್ಲ ಹೇಗಿರುತ್ತೆ ಎಂಬುದು ನಮ್ಗೆ ತಿಳಿಯಿತು. ಮತ್ತು ಈ ಊರಲ್ಲಿ ಒಂದು ಚೆನ್ನಾಗಿರುವ ದೇವಾಲಯ ಅಂದರೆ ಶ್ರೀ ಬೀರಲಿಂಗೇಶ್ವರ ಹಳೆಯ ಕಾಲದಲ್ಲಿ ನಿರ್ಮಿಸಲಾದ ದೇವಸ್ಥಾನ. ಇದು ಭಾಳ ಅಚ್ಚುಕಟ್ಟಾಗಿ ಭಾಳ ಚೆಂದ ಇರುವಂಥ ದೇವಾಲಯ ಎಂದು ಹೇಳಬಹುದು. ಹಾಗೆಯೇ ಈ ಹಳ್ಳಿಯಲ್ಲಿ ಪ್ರತಿಯೊಬ್ಬರು ನಮಗೆ ತುಂಬ ಗೌರವದಿಂದ ನೋಡಿಕೊಳ್ಳುತ್ತಿದ್ದರು. ಮತ್ತು ಹಾಗೂ NSSನ ಪ್ರತಿಯೊಬ್ಬರು ಪರಸ್ಪರ ಒಬ್ಬರಿಗೊಬ್ಬರು ಸ್ನೇಹ ಬಾಂಧವ್ಯ ಬೆಳೆಯಿತು. ಹಾಗೂ NSSನಲ್ಲಿ ದಿನಾಲು ಅಂದರೆ 7 ದಿನದ NSS ಸೇವೆಯಲ್ಲಿ ಪ್ರತಿದಿನ ಒಬ್ಬೊಬ್ಬರ ವಿಷಯ ಉಪನ್ಯಾಸಕರನ್ನು ಕರೆಸಿ ಅವರಿಂದ ಒಂದು ಒಳ್ಳೆಯ ಜ್ಞಾನವನ್ನು ಪಡೆಯುತ್ತಿದ್ದೆವು. ನಾವೆಲ್ಲ ಸೇರಿ 7 ದಿನದ ಹಳ್ಳಿಗೆ ಶಿಬಿರಕ್ಕೆ ಹೋಗುವ, ನಾವೆಲ್ಲ ಸೇರಿ 7 ದಿನದ ಹಳ್ಳಿಗೆ ಶಿಬಿರಕ್ಕೆ ಹೋಗುವ, ಬೆಳಗ್ಗೆ ಬೇಗ ಎದ್ದು ಧ್ವಜಾರೋಹಣ ಮಾಡುವ, ಯೋಗ ಮಾಡುವ, ಶ್ರಮದಾನ ಮಾಡುವ, ಉಪನ್ಯಾಸ ಕಾರ್ಯಕ್ರಮಕ್ಕೆ ಸಿದ್ಧತೆ ಮಾಡುವ, ನಾವೆಲ್ಲ ಸೇರಿ ತಿಂಡಿ ಊಟ ತಯಾರಿಸುವ, ಒಟ್ಟಿಗೆ ಕೂತು ಊಟ ಮಾಡುವ, ಮರೆಯಲಾಗದ ನೆನಪುಗಳನ್ನು ಗಳಿಸುವ, ಜೀವನದ ಮೌಲ್ಯಗಳನ್ನು ಕಲಿಯುವ. ಇಷ್ಟು ನನ್ನ ಒಂದು ಸಣ್ಣ ಕವನವನ್ನು ಹೇಳಿ ಮುಗಿಸ್ತೀನಿ.
ಅದೊಂದು ಫ್ರೆಂಡ್ ರೀತಿ ಒಳಗೆ ಹೇಳಿದ್ರು, ಏ ಹಂಗಲ್ಲ ಹಿಂಗೆ ಅಂತೇಳಿ. ಅದು ಸರ್ ನಮ್ಮ ಕೂಡ ಹಿಂಗೆಲ್ಲ ಇರ್ತಾರಲ್ಲ ಅಂದಾಗ ನಮಗೂ ಅವಾಗ ಅನಿಸ್ತೆ, ಸರ್ ನಮ್ಮ ಕೂಡ ಈ ಥರ ಇರ್ಬೋದು, ನಾವು ಅವ್ರು ಈ ಥರ ಇವಾಗ ನೋಡ್ಕೋಬೋದು ಅನ್ನೋದೇನೋ ಒಂದು ಚಲೋ ಆತು. ಹೊಳ್ಳಿ ಫ್ರೆಂಡ್ಸ್ ಅಂತ ಬಂದಾಗ ಬಸ್ನ್ಯಾಗ ಬಂದ್ವಿ, ಒಬ್ರಿಗೊಬ್ರು ಮುಖ ನೋಡಿಲ್ಲ ನಾವು, ಏ ಯಾರು ಬಿಡಿವ್ರು ಅನ್ನೋ ಹಂಗಿತ್ತು. ಆಮ್ಯಾಗೆಲ್ಲ ಹುಡುಗಿಯರು ಬಂದ್ರೆ ಯಾ ಇವರು ಅದಾರ ಅನಿಸ್ತು. ಮತ್ತೆಲ್ಲ ಕೂಡಿದ್ವಿ, ಒಂದನೇ ದಿನ ಬಂದ್ವಿ, ಎಲ್ಲ ಮಾಡಿದ್ವಿ. ಹೊಳ್ಳಿ ಇವರೆಲ್ಲ ಮಾತಾಡೋಕೆ ಚಾಲು ಮಾಡಿದ್ರು ಒಬ್ರೊಬ್ರು, ನಮ್ಮ ನೋಡ್ರಿ ಗೊತ್ತಿಲ್ಲ, ಗುಣಾಚಾರ ಇಲ್ಲ, ಯಪ್ಪ ಏನಿದೆ ಅಂದ್ವಿ. ಆಮ್ಯಾಗ ಹಂಗೆ ಮರುದಿನ ಎಲ್ಲರೂ ಮಾತಾಡ್ಕೊಂತ್ರು, ಏ ಎಲ್ಲರೂ ನಮ್ಮ ಕೂಟ ಇವರು ಮಾತಾಡ್ತಾರ ಅನ್ನಿಸ್ತು ಅವಾಗ. ಮೊದಲೇ ಯಾರು ಕೂಡ ಮಾತಾಡ್ತಿದ್ರು ಹುಡುಗಿಯರು ಆತರಪ್ಪ ನಮ್ಮ ಕೂಟ ಅನ್ನೋದು ಅವಾಗ ಏನೋ ಒಂದು ಹೊಸ ಫೀಲ್ ಬರಕಂತ ನಮಗೆ.
ಹೊಸ ಫೀಲ್ ಬರಾಕಂತ ಎಲ್ಲಾರು ಅವರು ಒಂಥರ ಏನ ಅಕ್ಕ ತಂಗಿಯರು ಫ್ರೆಂಡ್ಸ್ ಟೈಪ್ ಪೀಸ್ ಟೈಪ್ ಎಲ್ಲ ಆದ್ರೆ. ಆಮ್ಯಾಗ ಇಷ್ಟೆಲ್ಲ ಆತು, ಏನೋ 7 ದಿನ ನಡ್ಕಂತ ಬಂದ್ವಿ, ಕೊನೆ ದಿನ ಐತಿ, ಏನೋ ಒಂದು ಕಡೆ ಫೀಲ್ ಅನ್ಸಂಗಂತ, ಏನೋ ಎಷ್ಟು ಚಲೋ ಇದ್ವಿ ಇಷ್ಟು ದಿನ 7 ದಿನ ಆದ್ರೆ ಒಂದು ಶಿಬಿರಕ್ಕೆ ಹೋಗೋ ರೀತಿ ಇರ್ಬೋದು, ಊಟ ಮಾಡೋ ರೀತಿ ಇರ್ಬೋದು, ನಾವು ಒಳ್ಳೆಯವ್ರ ಊಟಾಗ ಮಾತಾಡೋ ರೀತಿ ಇರ್ಬೋದು, ಆಟ ಆಡೋ ರೀತಿ ಇರ್ಬೋದು, ಏನಪ್ಪ ಇದು ಒಮ್ಮಕ್ಲೆ ಬಿಟ್ಟು ಹೊಂಟಿವಲ್ಲ ಅನ್ನೋದು ಒಂದೇನೋ ಫೀಲ್ ಐತಿ. ಆ ಫೀಲ್ ಇಲ್ಲೇ ಬಿಟ್ಟು ಹೋಗಕ್ಕೆ ಮನಸ್ಸು ಬರುವಲ್ದು, ಆದ್ರೆ ಏನು ಮಾಡಕ್ಕೆ ಬರಲ್ಲ. NSS ಕ್ಯಾಂಪ್ನ 7 ದಿನ ಮಾಡಿಬಿಟ್ರೆ ಇನ್ನೂ 2 ದಿನ ಚಂದ ಇರ್ತೇನೋ ಅನ್ಸಂಗತೈತಿ. ಇದ್ರೇನೋ ಇದ್ರೆ ಇಲ್ಲೇ ಇರ್ಬೋದು ಅನ್ಸಂಗೈತಿ, ಆದ್ರೆ ಏನು ಮಾಡಕ್ಕೆ ಬರಲ್ಲ, ಅನಿವಾರ್ಯ. 7 ದಿನ ಅಂತೇಳಿ ಶಿಬಿರ ಐತಿ ನಮಗೆ NSSದು, ಅದನ್ನ ನಾವು ಮಾಡಬೇಕು, 7 ದಿನ ಮುಗಿಸ್ಬೇಕು.
ಈ ಕಾರ್ಯಕ್ರಮಕ್ಕೆ ರಾಷ್ಟ್ರೀಯ ಸೇವಾ ಸಂಘ ಈ NSS ಸೇವೆನ ಉಲ್ಲಾಸ್ ಅವರು ಹೋದ ವರ್ಷ ಮರೆವಾಡದಲ್ಲಿ ನಾವು ಮಾಡಿ ಭಾಳ ಯಶಸ್ವಿ ಕಂಡೇವ್ರಿ. ಈ ಸಲ ನೀವು SDMC ಅಧ್ಯಕ್ಷರಾಗಿರಿ, ನಮ್ಮ ಕಾಲೇಜಿನ ಹುಡುಗರನ್ನ ಇಲ್ಲಿ ಕರ್ಕೊಂಡು ಬರ್ತೇವೆ, ನಮ್ಮ ನಾಗರಾಜ್ ಸರ್ ಅವರು ಕೂಡ ಮಾತಾಡ್ರಿ ಅಂತೇಳಿ ನನಗೆ ಫೋನ್ ಹಚ್ಚಿ ಕೊಟ್ಟರು ಒಂದು ಸಾರಿ. ನಾಗರಾಜ್ ಸರ್ ಅವರು ನಮ್ಗೆ ಮುಂಚೆನೇ ನಾವು ಅಲ್ಲಿ PUC Anjuman ಕಾಲೇಜಿನ ವಿದ್ಯಾರ್ಥಿನೇ ಆಗಿದ್ದೆ, ಅವಾಗಿಂದ ಅವರು ಪರಿಚಯನೂ ಕೂಡ ಇದ್ದರು. ಇಲ್ಲ ನಮ್ಗೆ ಪರಿಚಯದಾರ ಹಚ್ಚಿಕೊಡ್ರಿ ಅಂತೇಳಿ ಉಲ್ಲಾಸ್ ಅವ್ರಿಗೆ ಹೇಳಿದೆ. ಫೋನ್ಯಾಗ ಒಂದೆರಡು ಮಾತು ಮಾತಾಡಿದ್ದೀವಿ. ಮಾತಾಡಿ ಆಮೇಲೆ ಇಲ್ಲ ನಾವು ಮುಂದಿನ ತಿಂಗಳ ಈ ಥರ ಕಾರ್ಯಕ್ರಮ ಇಟ್ಕೋತೀವಿ, ನಿಮ್ಮ ಹಾರೋಬೋರ್ಡಿಗೆ ಹಾಕೋತೀವಿ ಅಂತ ಹೇಳಿ ಈ ಕಾರ್ಯಕ್ರಮನ ಅಂಜುಮನ್ ಸಂಸ್ಥೆಯವರು ನಮ್ಮ ಕಾಲೇಜಿಗೆ ಹಾಕ್ಕೊಂಡು ನಮ್ಮ ಊರಿಗೆ ಗ್ರಾಮದಲ್ಲಿ ಸ್ವಚ್ಛತೆಯನ್ನು ಮಾಡಿದ್ದಕ್ಕಾಗಿ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ. ಮೊದಲನೇದಾಗಿ ಈ ನಮ್ಮ NSS ವಿದ್ಯಾರ್ಥಿಗಳು ನಮ್ಮ ಊರಿಗೆ ಬಂದಿದ್ದಕ್ಕೆ ಏನೇನು ಉಪಯೋಗಗಳಾದವು ಅಂತೇಳಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಮೊದಲನೇ ದಿನ ಅವ್ರು ಬಂದಾಗ ನಾವು ಕಾರ್ಯಕ್ರಮ ಉದ್ಘಾಟನೆಯನ್ನು ನಾವೆಲ್ಲರೂ ಸೇರಿ ಮಾಡಿದ್ವಿ, ಇದನ್ನು ಮಾಡಿದ್ವಿ. ಏನು ಹುಡುಗರು ಹಿಂಗದಾರ, ಏನೇನು ಮಾಡ್ತಾರೆ ಏನಪ್ಪ ಅನ್ನೋಂಗಾಗಿತ್ತು ನಮ್ಮ ಊರವ್ರಿಗೆ. ಪ್ರತಿಯೊಂದು ದಿನ ಒಂದು ಕಾರ್ಯಕ್ರಮ, ಮಹಿಳೆಯರ ಸಬಲೀಕರಣದಿಂದ ಹಿಡ್ಕೊಂಡು ರೈತರಿಗೆ ಉಪಯೋಗ ಆಗುವಂಥವು, ಆಮೇಲೆ ಏನೇನು ಕಾರ್ಯಕ್ರಮಗಳ ದಿನ ಒಂದೊಂದು ಉಪನ್ಯಾಸ ಒಬ್ಬೊಬ್ಬರು ಬೇರೆದವ್ರನ್ನ ಗೆಸ್ಟನ್ನ ಕರ್ಕೊಂಡ್ಬರ್ತಿದ್ರು. ಪ್ರತಿದಿನಾನು ನಮ್ಮ ಊರನ್ನವ್ರು ಒಂದಿಬ್ಬರು ಹಿರಿಯರು, ಸಂಬಂಧಪಟ್ಟ ಅಧಿಕಾರಿಗಳು, ಗ್ರಾಮ ಪಂಚಾಯತ್ ಸದಸ್ಯರನ್ನ ಹಿಂಗೆ ಅವು ಮೇಲಿನ ಮೇಲೆ ಒಬ್ಬೊಬ್ಬರನ್ನ ಹಾಕ್ಕೊಂಡು ಜನರಲ್ಲಿ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮ ದಿನ ಒಂದೊಂದು. 7 ದಿವಸ ಇದ್ರೆ 7 ದಿನ ಪಂಚಾಯತಿ ಮುಂದೆ ಎಲ್ಲ ಬಯಲ್ದಾಗ ಕುಂತು ನಮ್ಮ ಊರು ಜನ ಎಲ್ಲ ಕೇಳ್ತಿದ್ರು, ಏನು ಹುಡುಗರು ಕಾರ್ಯಕ್ರಮ ಮಾಡತ್ತಾರೋ, ಎಲ್ಲ ಭಾಳ ಚಲೋ ಮಾಡಿದ್ರಿ ಅಂತೇಳಿ 4 ಮಂದಿಗೆ ಕೇಳುವಂಗೆ ಕಾರ್ಯಕ್ರಮ ನಡೆಸಿಕೊಟ್ರು ಎಲ್ಲ ಮಕ್ಕಳು. ಆಮೇಲೆ ಸ್ವಚ್ಛತೆ ಬಗ್ಗೆ ಅಂತಂದ್ರೆ ನಮ್ಮ ಈ ಪ್ರೈಮರಿ ಸ್ಕೂಲ್ನಿಂದ ಹಿಡ್ಕೊಂಡು ನಮ್ಮ ಬಸ್ ನಿಲ್ದಾಣದಿಂದ ಎಲ್ಲ ಇಡೀ ಊರೆಲ್ಲ ಸ್ವಚ್ಛ ಮಾಡ್ಕೊತ ಹೋಗಿ, ಆಮೇಲೆ ಯಾವುದೋ ದೇವಸ್ಥಾನಗಳು ಸದ್ಯಕ್ಕೆ ಬಿಡಲಿಲ್ಲ, ಎಲ್ಲ ಸ್ವಚ್ಛತೆ ಮಾಡಿದರು. ಹನುಮಂತೇವ್ರ ಗುಡಿ ಮುಂದೆ ಒಂದು ತೆಂಗಿನ ಗಿಡದ ಕಟ್ಟಿತ್ತು, ಅದು ಮೊದಲು ಒಂದು ಕಟ್ಟಿ ಕಟ್ಟಿದ್ರು, ಅದೆಲ್ಲ ಹಾಳಾಗಿ ಇದಾದಂಗಾಗಿತ್ತು. ಇಲ್ಲ ಇದನ್ನು ಒಂದು ನಾವು ಮಾಡಿಕೊಡ್ತೀವಿ, ನಮ್ಮ ಹುಡುಗರ ಕಡೆಯಿಂದನೇ ಮಾಡಿಸ್ತೇವೆ, ಯಾರ ಹಂಗೆ ಸಿಮೆಂಟ್ ಅದು ಕೊಡ್ಸಾರಿದ್ರೆ ನೋಡ್ರಿ ಅಂತಂದ್ರು. ಅಲ್ಲಿ ನಮ್ಮ ಊರವ್ರ ಗುತ್ತಿಗೆದಾರರಂತ ಚಂದ್ರಶೇಖರ್ ಹಿರೇಮಠ ಅವ್ರು ಹೊಂಟಿದ್ರು. ಇಲ್ರಿ ಅಜ್ಜಾರ, ಹಿಂಗಿಂಗೆ ಮಾಡಾಕ್ತ ಹುಡುಗರು, ಇದಕ್ಕೆ ಏನಾರು ಸಹಾಯ ಮಾಡಿರಿ ಅನ್ನೋತ್ಲೆ ಅವ್ರು ತೆಗೆದು 1,000 ರೂಪಾಯಿ ಕೊಟ್ಟರು. ಇಲ್ಲ ಸಿಮೆಂಟ್ ತಗೋರಿ, ಇದನ್ನು ಕಟ್ಟಿಸ್ಬೋರಿ ನೀವು ಅಂತೇಳಿ. ಅದೇ ರೀತಿ ಮಾರನೇ ದಿನ ಕೆಲಸ ಚಾಲು ಮಾಡೇ ಬಿಟ್ರು. ಒಂದು ದಿವ್ಸದಾಗ ಕೆಲಸ ಮುಗ್ದ ಬಿಡ್ತು. ಒಂದು ಗುರುತು ಉಳಿತು ನಮ್ಮ ಊರಾಗ ಒಂದು. ಇಲ್ಲ ಇದನ್ನ ಅಂಜುಮನ್ ಕಾಲೇಜ್ದವ್ರು ಕಟ್ಟಿಸ್ಕೊಟ್ರು ನೋಡಪ್ಪ ಹುಡುಗರು ಅಂತೇಳಿ ಅನ್ನೋ ಅದು ಒಂದು ಗುರುತು ಉಳಿತು. ಆಮೇಲೆ ನಮ್ಮ ಸಾಲಿ ಗ್ರೌಂಡು, ಇಲ್ಲಿ ಕಬಡ್ಡಿ ಗ್ರೌಂಡ್, ನಮ್ಮ ಇವು ಸಣ್ಣ ಹುಡುಗರು ಕಬಡ್ಡಿ ಗ್ರೌಂಡ್ ಮಾಡ್ಕೊಂಡು ಹಂಗೆ ಸಣ್ಣ ಪುಟ್ಟ ಆಟ ಆಡ್ತಿದ್ರು. ಅದನ್ನು ನಮ್ಮ ಇವರು ದೈಹಿಕ ಶಿಕ್ಷಕರಂತ ಇಸ್ಮಾಯಿಲ್ ಅವರು ಅದನ್ನೆಲ್ಲ ಟೇಪ್ ಹಿಡಿದು ಅಳತಿ ಮಾಡಿ ಗೆರೆ ಹಾಕಿ ಎಲ್ಲ ಅದನ್ನು ಗ್ರೌಂಡ್ ಮಾಡಿಕೊಟ್ರು. ಇನ್ನೊಂದು ಇಲ್ಲೆಲ್ಲ ಕಸ ಗಿಸ ಬೆಳೆದಿತ್ತ, ಅದನ್ನೊಂದು ಸ್ವಲ್ಪ ಎಲ್ಲ ಅದನ್ನು ಸ್ವಚ್ಛ ಮಾಡಿದ್ರು. ಅದೇ ರೀತಿ ಹಲವಾರು ಕಾರ್ಯಕ್ರಮಗಳು, ಅಂಬೇಡ್ಕರ್ ಭವನದಾಗ ಕಸ ಬೆಳೆದಿತ್ತು, ಅದನ್ನು ಸ್ವಚ್ಛ ಮಾಡಿದರು. ಆಮೇಲೆ ಈ ಬಸ್ ಸ್ಟ್ಯಾಂಡ್ ಆಯ್ತು, ಇಡೀ ರಸ್ತೆಗಳು ಪ್ರತಿಯೊಂದು ದಿನ ಒಂದೊಂದು ಓಣಿಗೆ ಹೋಗ್ತಿದ್ರು. ಎಲ್ಲ ಕಡೆ ಕೆಲವೊಂದು ಕಡೆ ಗಟರಗಳು ತುಂಬಿದ್ವು, ಅವನ್ನೆಲ್ಲ ಸ್ವಚ್ಛ ಮಾಡಿದರು. ಮೇಲೆ ಅಂಗನವಾಡಿ ಕೇಂದ್ರ ಮೇಲ್ಗಡೆ ಇದೆ, ಅಲ್ಲಿ ಹೋಗಿ ಅಲ್ಲಿ ಸ್ವಚ್ಛ ಮಾಡಿದರು. ಆಮೇಲೆ ಶಿವಾಲಯ ಸ್ವಚ್ಛ ಮಾಡಿದರು. ಇದಕ್ಕೆಲ್ಲ ಕಾರಣ ನಮ್ಮ ನಾಗರಾಜ್ ಸರ್ ಅವರು. ಇಷ್ಟೊಂದು ಇದಾರಲ್ಲ, ಹೇಳ್ಬೇಕಂತಂದ್ರೆ ವಿದ್ಯಾರ್ಥಿಗಳಿಗೆ ನೀವು ಅಂಥವ್ರ ಕೈಯಾಗ ಕಲ್ತಿರಂದ್ರೆ ನೀವು ಪುಣ್ಯ ಮಾಡಿರ್ಬೇಕು. ಅವರು ಎಷ್ಟು ನಾವು ಇಲ್ಲೇ ಊರಾಗಿದ್ದ ನಮಗೆ ಎದ್ದು ಬರೋಕ್ಕಾಕಿರ್ಕಿಲ್ಲ 6, 6:30ಗೆ ಅಂದ್ರೆ. ಶಿವಾನಂದವ್ರು ನಾ ಬಂದೇನ್ರಿ ಬರ್ರಿ, ಒಂದು ಸ್ವಲ್ಪ ಧ್ವಜಾರೋಹಣ ಮಾಡ್ಬರ್ರಿ, ಮತ್ತೆ ಯಾರು ಅದಾರನ್ರಿ ಹಂಗೆ ಯಾರು ಊರನ್ನವ್ರು ಗಂಡ್ರನ್ನ ಕಳಿಸ್ರಿ ಅಂತೇಳಿ 6:30ಗೆ ಅಂದ್ರೆ ಫೋನ್ ಹಚ್ಬಿಡೋರು ನಾಗರಾಜ್ ಸರ್. ಅಷ್ಟೊಂದು ನಿಮ್ಮ ಮ್ಯಾಲೆ ಕಾಳಜಿ ತೊಗೊಂಡು ಕೇರ್ ತೊಗೊಂಡು ನಮ್ಮ ಊರಿಗೆ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನ ತಂದು ಇದರಿಂದ ಭಾಳ ಉಪಯೋಗ ಆತು. ಇನ್ನು ಮುಂದೆ ಆದ್ರೂ ಅಂಜುಮನ್ ಕಾಲೇಜ್ ಹುಡುಗರು ಬಂದಿದ್ರಲ್ಲ, ಹಂಗೆ ಯಾರನ್ನಾರ ಕರೆಸ್ರಿ ಅನ್ನೋಂಗೆ ಆಗ್ಬೇಕು, ಆ ಟೈಪ್ ಮಾಡಿದ್ರಿ ನೀವೆಲ್ಲ.
ಅಂದ್ರೆ ಇಂಥ ಒಂದು ಕಾರ್ಯಕ್ರಮ ನಮ್ಮ ಊರಿಗೆ ತಂದು, ಈ ಹಾರೋಬೆಳವಡಿಗೆ ತಂದು ಇಂಥ ಒಳ್ಳೆಯ ಕಾರ್ಯಕ್ರಮವನ್ನು ಆಯೋಜಿಸಿ ಒಂದನೇದಿಂದ ಕಾರ್ಯಕ್ರಮದಿಂದ ಹಿಡ್ಕೊಂಡು ಮಹಿಳೆಯರ ಸಬಲೀಕರಣ ಇರ್ಬೋದು, ಸ್ವಂತ ಉದ್ಯೋಗ ತಯಾರು ಮಾಡೋದಿರ್ಬೋದು, ಆಮೇಲೆ ಗ್ರಾಮದ ಸ್ವಚ್ಛತೆ ಇರ್ಬೋದು. ಆಮೇಲೆ ಈಗ ಅವರು ವರದಿ ವಾಚನವನ್ನು ಓದಿ ಹೇಳಿದ್ರು ಅವರ ಪುಟ್ಟಿ, ಅವ್ರ ಹೆಸರು, ನಿಮ್ಮ ಹೆಸರು ಬಾಬು ಅವರ ವರದಿ ವಾಚನ ಹೇಳಿದ್ ನೋಡಿದ್ರೆ 7 ದಿನ ನಾವು ಇಲ್ಲೇ ಗ್ರಾಮ ಇದು ಹಾರೋಬೆಳವಡಿಗೆ ಇದ್ದು ಎಲ್ಲ ನೋಡಿದ್ವಿ ನಾವು ಅನ್ನುವಂಥ ಒಂದು ಫೀಲ್ ಬಂತು. ಹಿಂಗೆ ಎಲ್ಲ ವಿದ್ಯಾರ್ಥಿಯಲ್ಲೂ ವಿದ್ಯಾರ್ಥಿನಿಯಲ್ಲಿ ಆಮೇಲೆ ಯುವಕರಲ್ಲಿ ಇಂಥ ಉತ್ಸಾಹವನ್ನು ಬರಬೇಕು. ಯಾಕಂದ್ರೆ ಬರ್ಬೇಕಂತಂದ್ರೆ ನಾವು ಏನು ಮಾಡ್ತೇವೋ ಅಂತ ಗೊತ್ತಿಲ್ಲ, ನಾವು ಯಾವಾಗ ಇರ್ತೇವೋ ಗೊತ್ತಿಲ್ಲ, ಯಾವಾಗ ಹೋಗ್ತೇವೆ ಅನ್ನೋದು ಗೊತ್ತಿಲ್ಲ, ನಮ್ಮ ಈ ಉಸಿರು ಯಾವಾಗ ಹೋಗ್ತದೆ ಅಂತ ಗೊತ್ತಿಲ್ಲ. ಉಸಿರು ಇರುವವರೆಗೆ ಒಂದಂದ್ರೆ ಒಂದು ಸಣ್ಣ ಹೆಸರು ಇರುವಂಥ ಕೆಲಸವನ್ನು ಮಾಡಿದ್ರೆ ಅದು ಅಜರಾಮರವಾಗಿ ಇರ್ತದಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಅದೇ ರೀತಿಯಾಗಿ ಈ ಗ್ರಾಮದ ಸ್ವಚ್ಛತೆಯನ್ನು ಹಿಡ್ಕೊಂಡು ಆಮೇಲೆ ಈ ದೇವಸ್ಥಾನದ ಮುಂದೆ ಕಟ್ಟಿ ಕಟ್ಟಿದ್ರು, ಆಮೇಲೆ ಇಲ್ಲೇ ಗ್ರೌಂಡ್ ಮಾಡಿದರು. ಇವೆಲ್ಲ ಒಳ್ಳೆ ಒಳ್ಳೆಯ ಒಂದು ಶ್ಲಾಘನೀಯ, ಇವನ್ನೆಲ್ಲ ನೆನಪಿಡು ಇಟ್ಕೊಳ್ಳುವಂಥ ಒಂದು ವಿಚಾರ. ಅಂಥದನ್ನು ನಮ್ಮ ಹಾರೋಬೆಳವಡಿ ಗ್ರಾಮಕ್ಕೆ ಮಾಡಿ ನಮ್ಮ ಊರನ್ನು ಬೆಳಗಿಸಿದಂಥ ತಮ್ಮೆಲ್ಲರಿಗೂ ಇನ್ನೊಮ್ಮೆ ಹೃತ್ಪೂರ್ವಕವಾದ ವಂದನೆಗಳನ್ನು ಹೇಳುತ್ತಾ, ಬನ್ನಿರೋ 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 ಹೊಸ ನಾಡ ಕಟ್ಟೋಣ ಬನ್ನಿರೋ, ಈ ನೆಲದ ಋಣವ ತೀರಿಸೋಣ ಬನ್ನಿರೋ, ಈ ನೆಲದ ಋಣವ ತೀರಿಸೋಣ ಬನ್ನಿರೋ. ಬನ್ನಿರೋ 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 ಹೊಸ ನಾಡ ಕಟ್ಟೋಣ ಬನ್ನಿರೋ, ಈ ನೆಲದ ಋಣವ ತೀರಿಸೋಣ ಬನ್ನಿರೋ, ಈ ನೆಲದ ಋಣವ ತೀರಿಸೋಣ ಬನ್ನಿರೋ. ಸ್ವಾತಂತ್ರ್ಯಕ್ಕೆ ನೇಣು ಗಂಬ ಏರಿದವರ, ನೆಲಕ್ಕಾಗಿ ನೆತ್ತರವ ಸುರಿಸಿದವರ, ಸ್ವಾತಂತ್ರ್ಯಕ್ಕೆ ನೇಣು ಗಂಬ ಏರಿದವರ, ನೆಲಕ್ಕಾಗಿ ನೆತ್ತರವ ಸುರಿಸಿದವರ, ಕನಸುಗಳ ನೀವು ಕಾಣಿರೋ, ಕನಸುಗಳ ಕೆಂಪಾಗಿ ಮಾಡಿರೋ, ತ್ಯಾಗ ಬಲಿದಾನಗಳ ಅರಿಯಿರೋ, ತ್ಯಾಗ ಬಲಿದಾನಗಳ ಅರಿಯಿರೋ. ಬನ್ನಿರೋ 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 ಹೊಸ ನಾಡ ಕಟ್ಟೋಣ ಬನ್ನಿರೋ, ಈ ನೆಲದ ಋಣವ ತೀರಿಸೋಣ ಬನ್ನಿರೋ, ಈ ನೆಲದ ಋಣವ ತೀರಿಸೋಣ ಬನ್ನಿರೋ. ಮೋಸ ಜಾಲದಲ್ಲಿ ಸಿಕ್ಕು ಸೋತವರ, ಮತ ನೀಡಿ ಮತಿಹೀನರಾದವರ, ಮೋಸ ಜಾಲದಲ್ಲಿ ಸಿಕ್ಕು ಸೋತವರ, ಮತ ನೀಡಿ ಮತಿಹೀನರಾದವರ, ಕೈ ಹಿಡಿದು ಮೇಲಕ್ಕೆ ನೀವೆತ್ತಿರೋ, ಕೈ ಹಿಡಿದು ಮೇಲಕ್ಕೆ ನೀವೆತ್ತಿರೋ, ಅಕ್ಷರವೆಂಬ ಆಯುಧವ ಹಿಡೀರೋ, ಅಕ್ಷರವೆಂಬ ಆಯುಧವ ಹಿಡೀರೋ. ಬನ್ನಿರೋ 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 ಹೊಸ ನಾಡ ಕಟ್ಟೋಣ ಬನ್ನಿರೋ, ಈ ನೆಲದ ಋಣವ ತೀರಿಸೋಣ ಬನ್ನಿರೋ, ಈ ನೆಲದ ಋಣವ ತೀರಿಸೋಣ ಬನ್ನಿರೋ, ಈ ನೆಲದ ಋಣವ ತೀರಿಸೋಣ ಬನ್ನಿರೋ.
ಹಾರೋವರ ಊರು, ಕಲಾವಿದರ ಊರು, ಕಲೆ ಸಂಸ್ಕೃತಿಯ ಸಾಹಿತ್ಯದ ಊರು ಎಂಬ ಪ್ರಸಿದ್ಧಿಯನ್ನು ಪಡೆದಿರುವ ಹಾರೋಬೆಳವಡಿ ಗ್ರಾಮದಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆಯ ವಾರ್ಷಿಕ ವಿಶೇಷ ಶಿಬಿರದ ಈ ಒಂದು ಸಮಾರೋಪ ಸಮಾರಂಭದ ವೇದಿಕೆ ಮೇಲೆ ಆಸೀನರಂಥ ಎಲ್ಲ ಗಣ್ಯಮಾನ್ಯರೇ, ಶಿಬಿರಾರ್ಥಿಗಳೇ ಹಾಗೂ ಮುದ್ದು ಮಕ್ಕಳೇ, ನಮ್ಮ ಮಹಾವಿದ್ಯಾಲಯದ ನಿವೃತ್ತ ಪ್ರಾಚಾರ್ಯರಾದ ಡಾಕ್ಟರ್ MB Dilshad sir ಬರೆದಂತೆ, ಸೇವೆಯ ಮಾಡುತ್ತಾ ಕಲಿಯೋಣ ಬನ್ನಿ, ಸೇವೆಯ ಸವಿಜೋನ ಹಂಚೋಣ ಬನ್ನಿ, ಹಾಗೆ ಸೇವೆಯ ಮಾಡಲು ಪ್ರೋತ್ಸಾಹಿಸಿದವರನ್ನ ಸನ್ಮಾನಿಸೋಣ ಬನ್ನಿ.
ಈ ಕೊನೆಯ ದಿನದ ವಿಶೇಷ ಒಂದು ಶಿಬಿರದ ಮುಕ್ತಾಯ ಸಮಾರಂಭದಲ್ಲಿ ನಾವೆಲ್ಲ ಇದ್ದೀವಿ. ಈ ಶಿಬಿರ ಹೇಗೆ ಸಾಗಿತಂತಕ್ಕಂಥ ವಿಚಾರ ನಾವು ತೆಗೆದುಕೊಂಡಾಗ ನಾನು ವರದಿ ವಾಚನ ಮೂಲಕ ತಿಳಿದುಕೊಂಡೆ. ದಿನಾಂಕ 23ರಂದು ಸ್ಟಾರ್ಟ್ ಆಗಿರ್ತಕ್ಕಂಥದ್ದು ಇವತ್ತು ಕೊನೆಯ ದಿವಸ ಆಗ್ತಾ ಇದೆ. 7 ದಿನಗಳ ಒಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಮ್ಮ NSS ಇಬ್ಬರು ಅಧಿಕಾರಿಗಳು ಬಹಳ ಅಚ್ಚುಕಟ್ಟಾಗಿ, ಅದ್ರ ಜೊತೆಗೆ ಊರಿನವರು, ಈ ಗ್ರಾಮದ ಹಿರಿಯರು, ಗ್ರಾಮದ ಸದಸ್ಯರು, ಗ್ರಾಮ ಪಂಚಾಯತಿ ಸದಸ್ಯರು ಬೆನ್ನೆಲುಬಾಗಿ ನಿಂತು ನಮ್ಮ 7 ದಿನದ ಕಾರ್ಯಕ್ರಮಗಳನ್ನ ಯಶಸ್ವಿ ಮಾಡಿಕೊಟ್ಟಿದ್ದೀರಿ. ನಿಮಗೆಲ್ಲ ನಾನು ಅಂಜುಮನ್ ಪದವಿ ಮಹಾವಿದ್ಯಾಲಯದಿಂದ, ನಮ್ಮ ಮ್ಯಾನೇಜ್ಮೆಂಟ್ ಇಂದ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ ಈ ಊರಿನವರಿಗೆ. ಅದೇ ರೀತಿ ಬಹುತೇಕ ಬೇರೆ ಬೇರೆ ಕಾಲೇಜಿನಲ್ಲಿ ನಾನು NSS ವಿಶೇಷ ಶಿಬಿರಿಗೆ ಹೋಗಿದ್ದೀನಿ. ಈ ತರ 7 ದಿನಗಳ ಶಿಬಿರದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮ ಎಲ್ಲಿಯೂ ಹಮ್ಮಿಕೊಳ್ಳಂಗಿಲ್ಲ. ಮೊದಲನೇ ದಿನ ಮಹಿಳಾ ಸಬಲೀಕರಣ ಮಾಡಿದ್ರು. ವಿಶೇಷವಾಗಿ ಈ ಗ್ರಾಮದ ಹೆಣ್ಮಕ್ಳಿಗೆ ಒಂದು ತರಬೇತಿ ಕೊಟ್ಟರು. ಅದು ಏನಪ್ಪಾ ಅಂದ್ರೆ ಸಾಬೂನ್ ಪುಡಿ ರೆಡಿ ಮಾಡೋದು ಮತ್ತು ಪೆನಲ್ ರೆಡಿ ಮಾಡ್ತಕ್ಕಂಥದ್ದು. ನಾನು ನಮ್ಮ NSS ಇಬ್ಬರು ಅಧಿಕಾರಿ ಮೆಚ್ಚಬೇಕು. ಈ ಊರಿಗೆ ಏನೇನೋ ಇದದಲ್ಲ ಅವಶ್ಯಕತೆ ಇರ್ತಕ್ಕಂಥ ಅವ್ರ ಭಾವನೆಗೆ ಸ್ಪಂದಿಸಿ ಒಂದು ಮಹಿಳಾ ಸಬಲೀಕರಣದ ವಿಶೇಷತೆಯಲ್ಲಿ ಆ ಒಂದು ಕಾರ್ಯಕ್ರಮ ಜರುಗಿಸೋದು.
ಅದೇ ರೀತಿ ಆದ ನಂತರ ಕಣ್ಣು ತಪಾಸಣೆ ಬಹುತೇಕ ಅದು ರೆಕಾರ್ಡ್ ಆಗಿರ್ತಕ್ಕಂಥದ್ದು. 162 ಮಂದಿ ಕಣ್ಣಿನ ತಪಾಸಣೆ ತಪಾಸಣೆಯಲ್ಲಿ ಭಾಗವಹಿಸಿದ್ರಂತ ಕೇಳಿದೆ ನಾನು. ಅದು ರಿಜಿಸ್ಟರ್ ಮೇಂಟೈನ್ ಮಾಡಿದ್ದಾರೆ. ಆ ಒಂದು ದೊಡ್ಡ ಕಾರ್ಯಕ್ರಮ ಈ ಊರಿನಲ್ಲಿ ಈ ಊರಿನ ಜನರಿಗಾಗಿ ಅದನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ಮತ್ತು ಯಶಸ್ವಿಯಾಗಿರ್ತಕ್ಕಂಥ ಕಾರ್ಯಕ್ರಮ. ಅದೇ ರೀತಿ ನಿನ್ನಿನ ದಿವಸ ನಮ್ಮ ಜಿಲ್ಲಾ ಸಿವಿಲ್ ಹಾಸ್ಪಿಟಲ್ ಸರ್ಜನ್ ಆಗಿರ್ತಕ್ಕಂಥವ್ರು ಭಟ್ ಸರ್ ಬಂದಿದ್ರು, ಶಿವಾನಂದ್ ಭಟ್ ಸರ್ ಬಂದಿದ್ರು. ಅವರು ಬಹಳ ಇದ್ರ ಬಗ್ಗೆ ನಾನು ವಿಡಿಯೋ ನೋಡಿದೆ, ಬಹಳ ಹೊಗಳಿದ್ರು. ಸುಮಾರಾಗಿ 70 ಜನ ಅದು ಆರ್ಥೋಪೆಡಿಷನ್ ಕೀಲು ನೋವುಗಳ ಬಗ್ಗೆ ಒಂದು ಕಾರ್ಯಕ್ರಮ ಇತ್ತು, ಅದು ಯಶಸ್ವಿಗೊಳಿಸಿದ್ದಾರೆ. ನಾನು ವಿಶೇಷವಾಗಿ ನಾಗರಾಜ್ ಸರ್ ಮತ್ತು ತಾಜುನಿಸಾ ಮೇಡಮ್ ಅವ್ರನ್ನ ಮೆಚ್ಚಬೇಕು. ಅವ್ರಿಗೆ ಇಂಥ ಒಂದು ಒಳ್ಳೊಳ್ಳೆ ಕಾರ್ಯಕ್ರಮ ಈ ಊರಿನ ಒಂದು ಜನರಿಗೆ ಕೊಟ್ಟಿದ್ದಾರಲ್ಲ, ಅದು ಬಹಳ ಹೆಮ್ಮೆ ತರ್ತಕ್ಕಂಥ ವಿಷಯ. ನಮ್ಮ ಸಂಸ್ಥೆಗೆ ಒಂದು ಒಳ್ಳೆಯ ಹೆಸರು. ಅದ್ರ ಜೊತೆ ಜೊತೆಗೆ ಈ ಊರಿನ ಗ್ರಾಮಸ್ಥರು, ನಾ ಮೊದಲನೇ ದಿವಸ ಬಂದಾಗ ಹೇಳಿದ್ದೆ, ನಮ್ಮ ಹುಡುಗರು ಹೊಸದಾಗಿ ಬಂದಿದ್ದಾರೆ, ಊರಿನ ಎಲ್ಲರೂ ನೀವು ನಮ್ಮ ಮಕ್ಕಳನ್ನ ನಿಮ್ಮ ಮಕ್ಕಳನ್ನ ತಿಳ್ಕೊಂಡು 7 ದಿವಸ ಅವ್ರಿಗೆ ಸಾಕಿ ಸಲುವಿ ಕಳಿಸ್ಬೇಕಂತ ಹೇಳಿದ್ದೆ. ಆ ಅನಿಸಿಕೆ ಒಳಗೆ ನಮ್ಮ ಒಬ್ಬ ಮುಸ್ತಾಫ್ ಯಾರು ಮಾತಾಡಿದ ಹುಡುಗ, ಇಲ್ಲ ಸರ್ ನಾನು ಇಲ್ಲಿ ಬಂದಿದ್ದು ಬಹಳ ಅನುಕೂಲ ಆಯಿತು, ನಾ 7 ದಿವಸದ ಅನುಭವಗಳು ತಗೊಂಡೆ, ವಿಶೇಷವಾಗಿ ಲೀಡರ್ಶಿಪ್ ಕ್ವಾಲಿಟಿ ಬೆಳೆಸ್ಕೊಂಡೆ, ಈ ಊರಿನ ಜೊತೆಗೆ ಹೆಂಗೆ ಬೆರಿಬೇಕು ಅನ್ನೋದು ನನಗೆ ಗೊತ್ತಾಯ್ತು. ಅದನ್ನು ಇನ್ನೊಬ್ಬ ಹೇಳಿದ, ನಾವು ಈ ಕ್ಯಾಂಪ್ ಬಿಟ್ಟು ಹೋಗ್ಬೇಕಾದ್ರೆ ನನಗೆ ಇನ್ನೂ ಭಾಳ ಇದಾಗ್ಲಿಕ್ಕೆ ತ್ರಾಸ ಆಗ್ಲಿಕ್ಕತ್ತದ ಅಥವಾ ದುಃಖ ಆಗ್ಲಿಕ್ಕತ್ತದ, ಇನ್ನೂ 2 ದಿವಸ ಹೆಚ್ಚಿಗಿದ್ರೆ ಚೆನ್ನಾಗಿರ್ತಕ್ಕಂಥ ಭಾವನೆಯನ್ನು ಕೇಳಿದಲ್ಲ, ನನಗೆ ಬಹಳ ಸಂತೋಷ ಆಯ್ತು. ಯಾಕಂದ್ರೆ 7 ದಿನ ಕಳೆದು ಬಹಳ ಅಷ್ಟು ಸರಳವಾಗಿರ್ತಕ್ಕಂಥದ್ದಲ್ಲ ಜೀವನ ಹಳ್ಳಿಯೊಳಗೆ. ಹಳ್ಳಿಯವರ ಜೊತೆಗೆ ಹಳ್ಳಿನಾಗಿ ಬದುಕಿ ಈ ಊರಿಗೆ ಹೆಸರು ತಂದಿರ್ತಕ್ಕಂಥ ನಮ್ಮ NSS ಎಲ್ಲ ಸ್ವಯಂ ಸೇವಕರಿಗೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಯಾಕಂದ್ರೆ ಯಾವುದು ಊರಿನವ್ರ ಕಡೆಯಿಂದ ಬಟ್ ಮಾಡ್ಕೊಳ್ತಕ್ಕಂಥ ಹೆಸರು ಯಾವುದು ಮಾಡಿಲ್ಲ, ಕೆಟ್ಟ ಕೆಲಸ ಮಾಡಿಲ್ಲ. ಒಳ್ಳೆಯ ಗ್ರಾಮೀಣ ಜನರಿಗೆ ಅವರಿಗೆ ಸಹಕಾರದೊಂದಿಗೆ ಅವರಲ್ಲಿ ಒಬ್ಬರಾಗಿ ಬೆರೆತು ಈ ಒಂದು 7 ದಿನ ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ಕೊಟ್ಟಿದ್ದೀರಿ. ಇದು ಬಹಳ ಸಂತೋಷವಾಗಿರ್ತಕ್ಕಂಥ ನಮ್ಮ ಶಾಲೆಗೆ ಹೆಮ್ಮೆ ತರ್ತಕ್ಕಂಥ ವಿಷಯ. ಇನ್ನು ನಾನು ಎಲ್ಲ ನಮ್ಮ ಸ್ಟಾಫ್ಗಳನ್ನ ಮೆಚ್ಚಬೇಕು. ಯಾರ್ಯಾರಿಗೆ ಯಾವ್ಯಾವ ಡ್ಯೂಟಿ ಕೊಟ್ಟಿದ್ದೀವಲ್ಲ ಅವರು ಚಾಚು ತಪ್ಪದೆ ಆ ಒಂದು ಡ್ಯೂಟಿ ನಿಭಾಯಿಸಿದ್ದಾರೆ. ದಿವಸ ಬೆಳಗ್ಗೆ 8 ಗಂಟೆಗೆ ಬಂದು ನಮ್ಮ NSS ಸ್ವಯಂ ಸೇವಕರನ್ನ ಕರ್ಕೊಂಡು ಬಸ್ಸಿಗೆ ಬಂದು ಬಸ್ಸಿಗೆ ಹೋಗ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಅದು ಬಹಳ ದೊಡ್ಡ ಕೆಲಸ. ಒಂದು ದಿವಸ ಪೂರ್ತಿ ಮುಂಜಾನೆ 8ರಿಂದ ಸಾಯಂಕಾಲ 8 ಗಂಟೆ ತನಕ ಈ ಒಂದು ವಿಶೇಷ ಶಿಬಿರದಲ್ಲಿ ಭಾಗವಹಿಸಿ ಅವರು ತಮ್ಮ ಕಾರ್ಯವನ್ನು ಚಾಚು ತಪ್ಪದೆ ಬೆಳೆಸಿದ್ದಾರೆ, ನಿರ್ವಹಿಸಿದ್ದಾರೆ. ಅವರಿಗೆ ನಾನು ಮಹಾವಿದ್ಯಾಲಯದಿಂದ ಮ್ಯಾನೇಜ್ಮೆಂಟ್ ಇಂದ ತುಂಬಾ ಧನ್ಯವಾದಗಳು ಅರ್ಪಿಸ್ತಾ ಇದ್ದೇನೆ.
ಅದೇ ರೀತಿ ಈ ಒಂದು ವಿಶೇಷ ಕ್ಯಾಂಪಿಗೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ನಮ್ಮ ಉಲ್ಲಾಸ್ ಅವರು. ಉಲ್ಲಾಸ್ ಅವರು ಆಕ್ಚುಲಿ ವ್ಯಾಲ್ಯೂಯೇಷನ್ ಇದ್ದಾರೆ. ಅವರು ಪ್ರತಿ ದಿವಸ ಮುಂಜಾನೆ 9:30 10 ಗಂಟೆಗೆ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ವ್ಯಾಲ್ಯೂಯೇಷನ್ ಭಾಗವಹಿಸಿ ಅದು 4 ಗಂಟೆ ಮುಗಿದ ಮೇಲೆ ಮತ್ತೆ ನಿಮ್ಮ ಜೊತೆಗೆ ಬಂದು ಸೇರ್ಕೊಂಡು ರಾತ್ರಿ 9-10 ಗಂಟೆ ತನಕ ನಿಮ್ಮ ಜೊತೆಗೆ ಇರ್ತಕ್ಕಂಥ ಒಂದು ಕೆಲಸ ಮಾಡಿದ್ದಾರೆ. ಅವ್ರಿಗೆ ನಾನು ವಿಶೇಷವಾಗಿ ಮಹಾವಿದ್ಯಾಲಯದ ವತಿಯಿಂದ, ಆಡಳಿತ ಮಂಡಳಿ ವತಿಯಿಂದ ನಾನು ಅನಂತ ಅನಂತ ಧನ್ಯವಾದಗಳು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ವಿಶೇಷವಾಗಿ ಇಲ್ಲೆಲ್ಲ ಸನ್ಮಾನಿತರಾದರು. ಇವರೆಲ್ಲರೂ ನಮ್ಮ ಇದಕ್ಕೆ NSS ಶಿಬಿರಕ್ಕೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥವ್ರು. ಹೇಳಿದ್ರು, ಒಬ್ಬರು ನೀರಿನ ವ್ಯವಸ್ಥೆ ಮಾಡ್ತಿದ್ರು. ನಮ್ಮ ಶಿವಾನಂದ ಸರ್ ಪ್ರತಿ ದಿವಸ ಮುಂಜಾನೆ ಬಂದ ಈ ಗ್ರಾಮದ ಈ ಸಲಹಾ ಸಮಿತಿ ಅಧ್ಯಕ್ಷರವರು ಪ್ರತಿಯೊಂದರಲ್ಲಿನೂ ಭಾಗಿಯಾಗಿ ನಮ್ಮ ಮಕ್ಕಳಿಗೆ ಅಂದ್ರೆ NSS ಸ್ವಯಂ ಸೇವಕರಿಗೆ ಗೈಡ್ ಮಾಡಿರ್ತಕ್ಕಂಥವ್ರು ನೀವೆಲ್ಲರೂ. ಅದಕ್ಕೆ ನಾವೆಲ್ಲ ಖುಷಿಯಿಂದ ನಿಮ್ಗೆ ಸನ್ಮಾನ ಮಾಡಿದೀವಿ. ಅದನ್ನು ಸ್ವೀಕರಿಸಿದ್ರಲ್ಲ, ಅದು ನಿಮ್ ದೊಡ್ಡ ಗುಣ. ಹೀಗಾಗಿ ನಮ್ಮ ಉಪಾಧ್ಯಕ್ಷರ ವತಿಯಿಂದ, ನನ್ನ ವತಿಯಿಂದ, ಮಹಾವಿದ್ಯಾಲಯದ ಎಲ್ಲ ಉಪನ್ಯಾಸಕ ಬಂಧುಗಳ ವತಿಯಿಂದ ನಾನು ನಿಮ್ಗೆಲ್ಲರಿಗೂ ಅನಂತ ಅನಂತ ನಮಸ್ಕಾರ ಅಂತ ತಿಳಿಸ್ತಾ ಇದ್ದೇನೆ. ಬಾಂಡ್ ಬೆಳೆಸ್ಕೊಂಡು ನಾವು ಇಲ್ಲಿ ಕಲಿತಿದೀವಿ ಅದನ್ನಂತ ಹೇಳ್ತೆ ಇಲ್ಲಿ ತಮ್ಮ ಅನಿಸಿಕೆಗಳು ಹೇಳ್ತಾ ಇದ್ರು. ಇದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು. ಯಾವುದೇ ಜೀವನ ಸಕ್ಸಸ್ ಆಗ್ಬೇಕಂದ್ರ ಕಷ್ಟ ಸುಖಗಳನ್ನ ಎದುರಿಸ್ಬೇಕು. ಯಾವ ವಿದ್ಯಾರ್ಥಿ ಜೀವನದಲ್ಲಿ ಕಷ್ಟ ಸುಖಗಳನ್ನ ಎದುರಿಸ್ತಲ್ಲ, ಅವ ಮುಂದಿನ ಜೀವನ ಹಸನಾಗಿರ್ತೈತಿ ಮತ್ತು ಬಹಳ ಚೊಕ್ಕಾಗಿರ್ತಕ್ಕಂಥ ಜೀವನ ಸಾಗಿಸ್ಬೋದು. ನಿಮಗೆ ಡಿಫಿಕಲ್ಟೀಸ್ ಏನು ಅನ್ನೋದು ಹಳ್ಳಿ ಒಳಗಿರ್ತಕ್ಕಂಥ ಸಮಸ್ಯೆಗಳನ್ನ ಅರ್ಥಕೊಂಡಿದ್ರಿ, ಅದ್ರ ಜೊತೆಗೆ ಒಳ್ಳೆ ರೀತಿ ಸ್ಪಂದಿಸಿದ್ರಿ, ಲೀಡರ್ಶಿಪ್ ಕ್ವಾಲಿಟಿಗಳನ್ನ ಬೆಳೆಸ್ಕೊಂಡಿದ್ರಿ, ಸಮಾಜಮುಖಿಯಾಗಿ ಹೆಂಗ್ ಜೀವನ ಮಾಡ್ಬೇಕು ಅನ್ನೋದನ್ನ ಗೊತ್ತು ಮಾಡ್ಕೊಂಡಿದ್ರಿ, ಹೊಸ ಹೊಸ ಆವಿಷ್ಕಾರವನ್ನ ಕಲ್ತಿದ್ದೀರಿ. ನಿಮ್ಮ ಜೀವನದಲ್ಲಿ ಮುಂದೆ ಬರ್ತಕ್ಕಂಥ ಜೀವನ, ನಿಮ್ಮ ಜೀವನ ಶುಭ್ರವಾಗಿರ್ಲಿ, ಜೀವನ ಚೆನ್ನಾಗಿರ್ಲಿ, ಒಳ್ಳೆ ಒಳ್ಳೆ ಅಧಿಕಾರಿ ಆಗಬೇಕು, ಒಳ್ಳೆ ಒಳ್ಳೆ ಆಫೀಸರ್ ಆಗಬೇಕು. ನೀವು NSS ನಲ್ಲಿ ಮಾಡಿರ್ತಕ್ಕಂಥ ಗುಣಗಳನ್ನ ಬೆಳೆಸ್ಕೊಂಡು ನಿಮ್ಮ ಜೀವನ ಪ್ರಜ್ವಲ ಆಗಿರ್ತಕ್ಕಂಥ ಜೀವನ ನಡೆಸ್ಬೇಕಂತಕ್ಕಂಥ ಒಂದು ನನ್ನ ಆಸೆ, ನಮ್ಮೆಲ್ಲರ ಆಸೆ. ಎಲ್ಲ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಗ್ರಾಮದ ಹಿರಿಯರು, ಗ್ರಾಮ ಪಂಚಾಯತಿ ಸದಸ್ಯರು, ಶಾಲಾ ಸಮಿತಿ ಸದಸ್ಯರು, ಇವರೆಲ್ಲರಿಗೂ ನಾನು ಮತ್ತೊಮ್ಮೆ ಧನ್ಯವಾದಗಳು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ವಿಶೇಷವಾಗಿ ನಮ್ಮ ಈ ಸ್ಕೂಲಿನ ಹೆಡ್ ಮಾಸ್ಟರ್ ದೇಸಾಯಿ ಮೇಡಮ್ ಅವರಿಗೆ ನಾನು ವಿಶೇಷವಾಗಿ ಧನ್ಯವಾದಗಳು ಅರ್ಪಿಸ್ತಾ ಇದ್ದೇನೆ.
ಇದೇನು ಶಿಬಿರ ಮೊಟ್ಟ ಮೊದಲಾಗಿ ನಾವು ಗಾಂಧೀಜಿಯವರನ್ನು ನೆನೆಸಬೇಕು. ಮಹಾತ್ಮ ಗಾಂಧೀಜಿಯವರು ತಮ್ಮ ಒಂದು ಕನಸಿತ್ತು, ಸಿಟಿ ಇಲ್ಲಿ ವಾಸಿಸುವಂಥ, ಶಹರ್ನಲ್ಲಿ ವಾಸಿಸುವಂಥ ಜನ ಹಳ್ಳಿಗಳಿಗೆ ಹೋಗಬೇಕು, ಅವರ ಜೀವನ ಹೇಗೆ ನಡೆಸ್ತಾ ಇದ್ದಾರೆ, ಅವ್ರ ಶ್ರಮದಾನ ಹೇಗೆ ಮಾಡ್ತಾರೆ, ಅವ್ರ ಶ್ರಮ ಹೆಂಗೆ ಪಡಿತಾರೆ, ತಾವು ಕೂಡ ನೋಡಿ ತಾವು ಕೂಡ ಅದರ ಕೂಡ ಬೆರೆಸಿ ಅವ್ರು ಕೂಡ ಕೂಡ್ಕೋಬೇಕು ಅಂತ ಒಂದು ಕನಸು ಕಂಡಿದ್ರು. ಅದನ್ನು ನಾನು ಕೇಳಿದಾಗೆ ನಮ್ಮ ಪ್ರಾಚಾರ್ಯರು ನಮ್ಮ ಇವ್ರು ಹೇಳಿದ್ರೆ ನನಗೆ 1969ರಲ್ಲಿ 1969 ಇದು NSS system ಏನು ಶಿಬಿರಗಳು ಸ್ಟಾರ್ಟ್ ಆದವು ಅಂತ ಮಾಡಿದ್ರು ಸರ್ಕಾರದವರು. ಇದರಿಂದ ಏನಾಗ್ತದೆ ಅಂದರೆ ನಮ್ಮ ವಿದ್ಯಾರ್ಥಿಗಳಿಗೆ, ಶಹರಿನಲ್ಲಿ ನೆಲೆಸೋ ವಿದ್ಯಾರ್ಥಿಗಳು ತಮ್ಮ ವಿದ್ಯಾಭ್ಯಾಸ, ತಮ್ಮ ಶಹರು, ತಮ್ಮ ಮನೆ, ತಮ್ಮ ಕಾಲೇಜ್ ಅಂತ ಇರ್ತಾರೋ, ಹಳ್ಳಿಯಲ್ಲಿ ಗ್ರಾಮಗಳಲ್ಲಿ ಯಾವ ಪ್ರಕಾರ ರೈತರು ಶ್ರಮಜೀವಿಗಳು ಏನು ಕೆಲಸ ಮಾಡ್ತಾರೆ ಅದನ್ನು ಶಹರಿನಲ್ಲಿ ಇರುವಂಥ ಜನತೆಗೆ ಗೊತ್ತಾಗಬೇಕು. ಅವರು ಕೂಡ ಇದರಲ್ಲಿ ಭಾಗವಹಿಸಿ ಅವ್ರಿಗೂ ಕೂಡ ನೀವು ತಿಳ್ಕೋಬೇಕು ಅಂತ ಹೇಳಿ ಈ ಪ್ರೋಗ್ರಾಮ್ ಮಾಡ್ಕೊಂತ ಬಂತಂತೇಳಿ ತಿಳಿಸ್ಲಿಕ್ಕೆ ಬಯಸ್ತೇನೆ. ಈ ಶಿಬಿರ ಅತಿ ಯಶಸ್ವಿಯಾಗಿ ಆಗಲಿಕ್ಕೆ ಕಾರಣರಾದಂಥ ತಾವು ಗ್ರಾಮ ಜನರು, ಗ್ರಾಮಸ್ಥರು, ಅಧಿಕಾರಿಗಳು, ಗ್ರಾಮ ಪಂಚಾಯತಿಯ ಪದಾಧಿಕಾರಿಗಳು, ಅಧ್ಯಕ್ಷರು ಎಲ್ಲರೂ ಕೂಡ್ಕೊಂಡು ಈ ಸಕ್ಸಸ್ಫುಲ್ ಮಾಡಿದ್ದಾರೆ. ಇತ್ತಿಲ್ಲಾಗ ನಾ ಕೇಳಿ ಇವರ ಅನಿಸಿಕೆ, ವಿದ್ಯಾರ್ಥಿಗಳು ತಮ್ಮ ಅನಿಸಿಕೆ ಹೇಳಿದರು. ಏನು ಗೊತ್ತಿರಲಿಲ್ಲ, ಹೆಂಗೋ ಹಂಗೋ ಬಂದೆ, ಯಾರು ಮಾತಾಡ್ತಾರೋ ಇಲ್ಲಪ್ಪ ಅಂತಂದ ಒಂದು ಹುಡುಗ ನಮ್ಮ ವಿದ್ಯಾರ್ಥಿ. ಇದೇ ಏನಿದೆ ಅಂದ್ರೆ ತಾವೆಲ್ಲ ಕುಡ್ಕೊಂಡು ಇದರಿಂದ ಒಂದು ಉದ್ದೇಶ ಏನಾಯ್ತಂದ್ರ ಒಂದು ಕುಟುಂಬನಂಗ ನೀವು ಕುಡ್ಕೊಂಡಿರಿ. ಒಂದು ಕುಟುಂಬ ಯಾವ ಪ್ರಕಾರ ಕುಟುಂಬದಲ್ಲಿ ತಂದೆ ತಾಯಿ ಮಕ್ಕಳು ಅಣ್ಣ ತಮ್ಮ ಅಕ್ಕ ತಂಗಿ ಚಿಗವ್ವ ಚಿಗಪ್ಪ ಯಾವ ಪ್ರಕಾರ ಇರ್ತಾರ ಆ ಪ್ರಕಾರ ನೀವು ಕುಡ್ಕೊಳ್ರಿ. ನಮ್ಮ ಭಾರತ ದೇಶ ಇಡೀ ಜಗತ್ತಿಗೆ ಹೆಸರುವಾಸಿ ದೇಶ. ಈ ದೇಶದಲ್ಲಿ ಸುಮಾರು 4000 ಜಾತಿಗಳು, ಪಂಥಗಳು, 4000-4000ಷ್ಟು ಏನಂತಂದ್ರೆ ಲ್ಯಾಂಗ್ವೇಜ್ಗಳು ಇದ್ದು ಅನೇಕತೆಯಲ್ಲಿ ಏಕತೆ ಕಂಡಂತ ಈ ದೇಶದ ಅನೇಕರಲ್ಲಿ ನಾವು ಏಕತೆಯಾಗಿ ಬೆಳೀತಾ ಇದ್ದೇವೆ. ಈಗ ಈ ವಿದ್ಯಾರ್ಥಿ ಯುವ ಜನತೆ ಇದೆ. ಯುವ ಜನತೆ ಮುಂದಿನ ಆಗುವ ನಮ್ಮ ಸಿಟಿಸನ್ಸ್ ತಾವು ಇದರಿಂದ ಏನು ಕಲಿತೀರಿ, ಇದರಿಂದ ಏನು ಬೆಳೆಸ್ಕೊಂಡು ನೀವು ಹೋಗ್ತಾ ಇದ್ರಿ, ಇದನ್ನೇ ಬೆಳೆಸ್ಕೊಂಡು ಇದನ್ನೇ ನೀವು ಬೆಳೆಸ್ಕೊಂತ ಹೋದ್ರ ನಮ್ಮ ದೇಶ ಇಡೀ ಜಗತ್ತಿಗೆ ಒಂದು ಗುರುವಾಗಿ ಬೆಳೀತದ. ಈ ದೇಶ ಇಡೀ ಜಗತ್ತಿಗೆ ಒಂದು ಗುರುವಾಗುವಂತ ಈ ದೇಶ ಇದೆ. ತಾಯು ವಿದ್ಯಾರ್ಥಿಗಳು ಯುವ ಜನತರು ಇದನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಒಬ್ರಿಗೊಬ್ರು ಹೆಲ್ಪ್ ಮಾಡ್ಕೊಂತ ಹೋಗಿ ಯಾವ ಪ್ರಕಾರ ಶ್ರಮದಾನ ಮಾಡಬೇಕು, ಯಾವ ಪ್ರಕಾರ ನಾವು ಒಬ್ರಿಗೊಬ್ರು ಕೂಡ್ಕೊಂಡ್ರೆ ಯಾವ ಪ್ರಕಾರ ನಮ್ಮ ಹಳ್ಳಿಗಳು ಗ್ರಾಮಗಳು ಬೆಳೀತಾವ, ಅದೇ ಪ್ರಕಾರ ದೇಶವೂ ಬೆಳೀತದೆ. ಈ ದೇಶ ಅಷ್ಟೇ ಅಲ್ಲದೆ ಗ್ರಾಮಗಳ ಒಕ್ಕೂಟ ಇದು.
ಎಲ್ಲ ರೈತರಿಂದ ಗ್ರಾಮಗಳಿಂದ ಬಂದಂತ ಇದು ಗ್ರಾಮದಿಂದ ಒಂದು ಬಂದ ದೇಶ ನಮ್ದು ಇದು. ಆಕ್ಚುಲಿ ನಮ್ ಬೆಳೆಯೋದು ಎಲ್ಲ ರೈತರು, ರೈತ ಬಾಂಧವರು. ಆಮೇಲೆ ಇಂಡಸ್ಟ್ರಿ ಈಗ ಆಗ್ತಾ ಇದೆ. ದೇವರಲ್ಲಿ ನಾವು ಬೆಳ್ಕೋಬೇಕು. ಈ ರೈತರಿಗೆ ಏನಾಗ್ತಾ ಇದೀರ ಅಂದ್ರ, ಈಗೇನ್ ನೀವು ಶ್ರಮದಾನ ಮಾಡಿದಿರಿ, ಯಾವ ಪ್ರಕಾರ ನೀವು ತಿಳಿ ಕೊಟ್ಟಿದ್ದೀರಿ, ನೀವು ನಾವು ಕೂಡ ಹೆಂಗ್ ಶ್ರಮ ಮಾಡ್ತೇವೆ ಅಂತ ಹೇಳಿ ಗ್ರಾಮಸ್ಥರು ತಿಳಿಸ್ಕೊಟ್ಟಾರ. ಇದು ಬೆಳಿಬೇಕು. ಇದೇನಾಗಿದೆ ಇತ್ತಿತ್ತಲಾಗಿ ಡೆವಲಪ್ಮೆಂಟ್ ಏನ್ ಹೆಂಗೆ ಇದು ಬರ್ತಾ ಇದೆ, ಇನ್ನು ಹೋಗ್ತಾ ಇದೆ, ಶ್ರಮದಾನ ಹೋಗ್ತಾ ಇದೆ ಸಾಕಷ್ಟು ಎಲ್ಲ. ಈಗ ನಾವು ಏನಂತಾರೆ ಅದಕ್ಕೂ ಆಲ್ಸಿ ಆಗಿದ್ದೇವೆ, ಮ್ಯಾಕ್ಸಿಮಮ್ ಆಲ್ಸಿ ಆಗಿದೆ. ಈಗ ನಂದು ಒಂದು ಹಳ್ಳಿಯಲ್ಲಿ ಒಂದು ಹೊಲಗಳಿದೆ. ಐಮಾಸು ನಾನು ಒಂದು ರೈತ ಇದರಿಂದ ಬರೋವನು. ನಮ್ಮ ಒಂದು ಊರಿನಲ್ಲಿ ಈಗೇನಿದೆ, ಕಾರ್ಮಿಕರು ಸಿಗ್ತಾ ಇಲ್ಲ, ಹೊಲದಲ್ಲಿ ಕೆಲಸ ಮಾಡೋರು ಸಿಗ್ತಾ ಇಲ್ಲ. ಈ ಯುವಕರು ಹೊಲಗಳನ್ನು ನೋಡ್ಕೊಂತ ನಮ್ಮ ದೇಶವನ್ನು ನೋಡ್ಕೊಂತ ಬೆಳಿಬೇಕು. ಇದಕ್ಕೆ NSS ಮಾರ್ಗದರ್ಶಿ ಆಗಿದೆ, ಇದನ್ನು ಅಳವಡಿಸ್ಕೊಳ್ಬೇಕು. ಅಲ್ಲದೆ ಗ್ರಾಮ ಜನತೆ ಈಗೇನು ನಮ್ಮ ವಿದ್ಯಾರ್ಥಿಗಳು ಕೆಲಸ ಮಾಡಿ ಕೊಟ್ಟಿದ್ದಾರೆ, ಇದು ಹಳ್ಳಿಯಲ್ಲಿ ಯಾವ ಯಾವ ಸ್ವಚ್ಛತಾ ಕಾರ್ಯಕ್ರಮ ತಗೊಂಡ್ರಿ, ಆ ಕಾರ್ಯಕ್ರಮಗಳನ್ನು ಜನತೆ ನಮ್ಮ ಗ್ರಾಮಸ್ಥರು ಕೂಡ ವಾರಕ್ಕೊಮ್ಮೆ ನಾವು ತಾವು ಅಧ್ಯಕ್ಷರು ಉಪಾಧ್ಯಕ್ಷರು ಎಲ್ಲರೂ ಕೂಡ್ಕೊಂಡು ವಾರಕ್ಕೊಮ್ಮೆ ತಮ್ಮ ಹಳ್ಳಿಯ ಜನತೆಯನ್ನು ಕೂಡಿಸಿ ಶ್ರಮದಾನ free of cost to the city, ಅದು ನಿಮ್ಮ ಗ್ರಾಮಕ್ಕೆ.